ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ನೂತನ ಪದಾಧಿಕಾರಿಗಳ ಆಯ್ಕೆ. ಶ್ರೀನಿವಾಸಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗವು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿತ್ತು. ಜಿಲ್ಲಾಧ್ಯಕ್ಷರಾದ ವಿ ಚಂದ್ರಪ್ಪ ಅವರ ನೇತೃತ್ವದಲ್ಲಿ ಶ್ರೀನಿವಾಸಪುರ ಟೌನ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ವಸೀಂ, ಉಪಾಧ್ಯಕ್ಷರಾಗಿ ಯಾರಬ್ಬಾಬಾ, ಪ್ರಧಾನ ಕಾರ್ಯದರ್ಶಿಯಾಗಿ ಮಸ್ತಾನ್ ಹಾಗೂ ಕಾರ್ಯದರ್ಶಿಯಾಗಿ ಎಜಾಜ್ ಖಾನ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ ವಿ ಚಂದ್ರಪ್ಪ, ನಮ್ಮ ಪಕ್ಷದ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸಿ ಲಕ್ಷ್ಮೀನಾರಾಯಣ ಮತ್ತು ಮಾಜಿ ವಿಧಾನಸಭೆ ಅಧ್ಯಕ್ಷರಾದ ರಮೇಶ್ ಕುಮಾರ್ ಅವರ ಆದೇಶದ ಮೇರೆಗೆ ಕೆಪಿಸಿಸಿ ಕಾರ್ಮಿಕ ವಿಭಾಗದಿಂದ ನಮ್ಮನ್ನು ಆಯ್ಕೆ ಮಾಡಲಾಗಿದೆ. ನಾವು ಪಕ್ಷದ ಸಂಘಟನೆ ಜೊತೆಗೆ ಕ್ಷೇತ್ರದಲ್ಲಿನ ಎಲ್ಲಾ ಸ್ಥಳೀಯ ನಾಯಕರ ಸಹಕಾರದಿಂದ ಕಾರ್ಮಿಕರ ಏಳಿಗೆಗಾಗಿ ನ್ಯಾಯ ಒದಗಿಸುವ ಜವಾಬ್ದಾರಿಯನ್ನು ನಿಷ್ಠೆಯಿಂದ ನಿರ್ವಹಿಸುತ್ತೇವೆ ಎಂದರು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಶ್ರೀನಿವಾಸಪುರ ತಾಲೂಕಿನಲ್ಲಿ ಟೌನ್ ಬ್ಲಾಕ್ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ನೇಮಕಾತಿಯನ್ನು ಹಮ್ಮಿಕೊಂಡಿದ್ದು, ಈ ನಮ್ಮ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಆ, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ವಿ ಚಂದ್ರಪ್ಪನವರ ಅಧ್ಯಕ್ಷತೆಯಲ್ಲಿ ಇವರಿಗೆಲ್ಲ
ಆದೇಶ.
ಆದೇಶ ಪತ್ರಗಳನ್ನು ವಿತರಣೆ ಮಾಡಿದ್ದೀವಿ. ಇವ್ರಿಗೊಂದು ಜವಾಬ್ದಾರಿ ಅನ್ನ ಅವ್ರ ಮೇಲೆ ವಹಿಸ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಯನ್ನ ಅವ್ರ ಮೇಲೆ ವಹಿಸ್ತಾ ಇದ್ದೀವಿ. ಅವರು ಇದನ್ನು ಇನ್ನೂ ದೊಡ್ಡದಾಗಿ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನಾವು ಮನಸಾರ ಅವ್ರಿಗೆ ಒಂದು ಆಶೀ- ಆಶೀರ್ವಾದವನ್ನು ಕೊಡ್ತಾ ಇದ್ದೀವಿ. ನಮ್ಮ ವಸೀಂ ಅವರು ಅಧ್ಯಕ್ಷರಾಗಿ ಟೌನ್ ಬ್ಲಾಕ್ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಮತ್ತೆ ಉಪಾಧ್ಯಕ್ಷರಾಗಿ ಯಾರೊಬ್ಬವರು, ಮತ್ತೆ ಪ್ರಧಾನ ಕಾರ್ಯದರ್ಶಿಯಾಗಿ ಮಸ್ತಾನ್ ಅವರು, ಮತ್ತೆ ಕಾರ್ಯದರ್ಶಿಯಾಗಿ ನಮ್ಮ ಏಜಾಜ್ ಖಾನ್ ಅವ್ರನ್ನ ನಾವು ಇವತ್ತು ಆಯ್ಕೆ ಮಾಡಿರ್ತೀವಿ. ಮುಂದೆ ಅವ್ರಿಗೆ ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ, ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಜೊತೆ ಅವರು ಸದಾ ಇರಬೇಕು. ಇಲ್ಲಿನ ಸ್ಥಳೀಯ ನಾಯಕರ ಒಂದು ಜೊತೆಗೆ ಹೋಗಿ ಅವರು ಸಂಘಟನೆಯನ್ನು ಕಟ್ಟಬೇಕು ಅಂತ ನಾನು ಅವ್ರಿಗೆ ಒಂದು ಇದ್- ಇದು ಹೇಳ್ತಾ ಇದ್ದೀನಿ, ಅವ್ರಿಗೆ ಒಂದು ಜವಾಬ್ದಾರಿಯನ್ನು ಕೊಡ್ತಾ ಇದ್ದೀವಿ.
ಸರ್, ಈ ಸಮಿತಿ ಕಡೆಯಿಂದ ಏನು ಉದ್ದೇಶ ಇಟ್ಕೊಂಡು ಈ ಥರ ಮಾಡ್ತಾರೆ?
ಸರ್, ಕಾರ್ಮಿಕರು, ನಾವು ಕಾರ್ಮಿಕರು. ನಮ್ಗೆ ಕೆಪಿ ಯಾವುದೇ ಒಂದು ಪಕ್ಷದಲ್ಲಿ ಕಾರ್ಮಿಕರಿಗೆ ಯಾವುದೇ ಒಂದು ಇದಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಮಿಕರನ್ನು ಗುರುತಿಸಿದ್ದಾರೆ. ಕಾರ್ಮಿಕರಿಗೆ ಏನು ಬರುತ್ತೆ ಸರ್ಕಾರದಿಂದ ಅವರು ಒದಗಿಸ್ಕೊಡ್ಬೇಕು ನಿಂತು. ನಮ್ಮ ಸ ಇವಾಗ ಇರೋ ಸರ್ಕಾರ ನಮ್ದು. ನಮ್ಮ ಸರ್ಕಾರದಿಂದ ಏನು ಬರುತ್ತೆ ಅವರು ನೇರವಾಗಿ ಅವ್ರು ಒದಗಿಸ್ಕೊಡ್ಬೇಕು. ಆ ಜವಾಬ್ದಾರಿಯನ್ನು ಅವ್ರು ಕೊಡ್ತಾ ಇದೀವಿ ನಾವು. ನಮ್ಗೆ ಏನ್ ಆದೇಶ ಮಾಡ್ತಾರೆ ಡಿ ಕೆ ಶಿವಕುಮಾರ್ ಸಾಹೇಬ್ರು, ಆ ಆದೇಶ ಪ್ರಕಾರ ನಾವು ನೇಮ್ ನೇಮಕ ಮಾಡಿ ಅವ್ರ ಕಡೆಯಿಂದ ನಮ್ಮ ಸ- ನಮ್ಮ ಕಾರ್ಮಿಕರಿಗೆ ಏನು ಬರುತ್ತೋ ಅವ್ರ ಜವಾಬ್ದಾರಿಯನ್ನು ವಹಿಸ್ಕೊಂಡು ಹೋಗ್ಬೇಕು ಕಾರ್ಮಿಕರು.
ನಿಮ್ಮ ಹೆಸರು?
ನಮ್ಮ ಹೆಸರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ನಾವು ಕೆಪಿಸಿಸಿ ಕಾರ್ಮಿಕ ವಿಭಾಗದಲ್ಲಿ ತಾಯಲೂರು ಮುರಳಿ ಅಂತಾರೆ. ಇವರು ನಮ್ಮ ಜಿಲ್ಲಾಧ್ಯಕ್ಷರು ವಿ ಚಂದ್ರಪ್ಪನವರು. ಚಾಂದ್ ಪಾಷಾ ಅವರು ನಮ್ಮ ಮುಲ್ಬಾಗ್ ತಾಲೂಕು ಆತ್ಮೀಯರಂತ ಅವರು ಅಧ್ಯಕ್ಷರಂತ ಟೌನ್ ಬ್ಲಾಕ್ ಅಧ್ಯಕ್ಷ ಚಾಂದ್ ಪಾಷಾ ಅವರು ಬಂದಿದ್ದಾರೆ. ಹಾಗೂ ನಮ್ಮ ಮುಲ್ಬಾಗಲ್ ತಾಲೂಕು ಅವನಿ ಬ್ಲಾಕ್ ಅಧ್ಯಕ್ಷರಂತ ಚೆನ್ನಪ್ಪನವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅವರು.